Hello guys, welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಗೈಸ್? ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತದು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ, ನಮ್ಮ ಅಪ್ಪಗೆ ಒಂದು ಹಕ್ಕಿ ಸಿಕ್ಕಿತ್ತು, ಅದು ಅನ್ಕಾನ್ಷಿಯಸ್ ಕಂಡೀಷನ್ನಲ್ಲಿತ್ತು. ಸೊ ನಮ್ಮಪ್ಪ ಅಲ್ಲಿ ಹೋಗಿ ಚೆಕ್ ಮಾಡ್ತಾಯಿದ್ರು ಅದಕ್ಕೆ ಏನಾಗಿದೆ ಅಂತ. ಸೊ ನಾವು ಅದು ಶಬ್ದ ಕೇಳಿ ಎಲ್ಲರೂ ಆಚೆ ಬಂದು ಯಾವ ಹಕ್ಕಿ ಸಿಕ್ಕಿದೆ ಅಂತ ನೋಡೋಣ ಅಂತ ಬಂದಿದ್ದೀವಿ ಆಚೆ. ಸೊ ಇದು ನೋಡಿದ ಮೇಲೆ ಏನೋ ಫಾಲ್ಕಾನ್ ಶೈನ್ ಅಂತ ಏನೋ ಹೆಸರು ಇರ್ತದೆ ಈ ಹಕ್ಕಿದು. ಇದು ಏನೋ ಬೇರೆ ಹಕ್ಕಿಗೆ ಹಂಟ್ ಮಾಡುವಾಗ ಇದು ಬೇರೆ ಹಕ್ಕಿ ಬಂದು ಇದಕ್ಕೇನೋ ಅಟ್ಯಾಕ್ ಆಯಿತು. ಸೊ ಅದು ಅನ್ಕಾನ್ಷಿಯಸ್ ಬಿದ್ದಿತ್ತು. ಸೊ ನಮ್ಮ ಅಪ್ಪ ಇಲ್ಲಿ ತಂದು ಈ ಏಣಿ ಹತ್ರ ಇಟ್ಟಿದ್ರು ಆ ಹಕ್ಕಿಗೆ. ಸೊ ಈಗ ನಿಮಗೆ ಅದು ತೋರಿಸ್ತೀನಿ ನೋಡಿ ಹಕ್ಕಿ. ಸೊ ಇದೆ ಗೈಸ್ ನೋಡಿ. ಸೊ ನಮ್ಮ ಅಪ್ಪ ನೀರು ಕೊಡಲಿಕ್ಕೆ ಹೋಗ್ತಾರೆ, ಬಟ್ ಇದು ಭಯನಲ್ಲೇ ಹಿಂಗೆ ದೂರ ಓಡೋಗ್ತದೆ. ಅದಾದಮೇಲೆ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ನೋಡಿ ಟೆರಿಸ್ ಕಡೆ ಹೋಗ್ತದೆ. ಟೆರಿಸಿಂದ ಮತ್ತೆ ಫ್ಲೈ ಆಗಿಬಿಡ್ತದೆ. ಸೊ ನಮ್ಮ ಅಪ್ಪ ಹೋಗಿ ಚೆಕ್ ಮಾಡ್ಕೊಂಡು ಬರ್ತಾರೆ ಮೇಲೆ ಟೆರಿಸಿಂದ. ಸೊ ಅದು ಆಲ್ಮೋಸ್ಟ್ ಅಲ್ಲಿಂದ ಫ್ಲೈ ಆಗಿ ಹೋಯಿತು ಅಂತ ಹೇಳ್ತಾರೆ. ಸೊ ಇದು ಆದಮೇಲೆ ನಾವೆಲ್ಲ ಫ್ರೆಶ್ ಅಪ್ ಆಗ್ತೀವಿ. ಸೋಮವಾರ ದಿನ ಸೊ ದೇವಸ್ಥಾನ ಹೊರಟಿದ್ದೀವಿ. ನಾವು ಯಾವಾಗ ಕೂಡ ಊರಿಗೆ ಬಂದರೆ ಸೊ ಶಿವ ದೇವಸ್ಥಾನ ಹೋಗಿ ಹೋಗ್ತೀವಿ. ಈಗ ಜಸ್ಟ್ ಹೊರಟಿದ್ದೀವಿ ನಾವೆಲ್ಲ ಸೇರಿಕೊಂಡು. ದೇವಸ್ಥಾನ ಆದಮೇಲೆ ನಮ್ಮದು ಸ್ವಲ್ಪ ರೇಷನ್ ಶಾಪಿಂಗ್ ಮಾಡಲಿಕ್ಕಿದೆ. ಸೊ ನಾವು ರಿಲಯನ್ಸ್ ಹೋಗ್ತೀವಿ. ಸೊ ದೇವಸ್ಥಾನ ಹತ್ರ ಹತ್ರ ಬರ್ತಾ ಇದ್ದೀವಿ. ಸೊ ಪೂಜಾ ಎಲ್ಲ ನಮ್ಮ ದರ್ಶನ ಎಲ್ಲ ಆಯಿತು. ಆಯ್ತ ಮೇಲೆ ನಾವು ದೇವಸ್ಥಾನದ ಆಚೆ ಬಂದಿದ್ದೀವಿ. ಈಗ ಪ್ರಸಾದ ತಕೊಂಡು ಆಚೆ ಬರ್ತೀವಿ. ಅಷ್ಟರಲ್ಲಿ ನಮ್ಮ ಅಪ್ಪ ಕೂಡ ಅಲ್ಲೇ ಬರ್ತಾರೆ. ಸೊ ನಾವೀಗ ಅಪ್ಪ ಜೊತೆ ಇದ್ದೀವಿ, ಈಗ ಹೊರಟಿದ್ದೀವಿ. ಸೊ ನಮ್ಮ ಅಪ್ಪ ಅಲ್ಲಿ ರಿಲಯನ್ಸ್ ಹತ್ರ ನಮಗೆ ಬಿಟ್ಟು ಹೋಗ್ತೀರ ಹೋಗ್ತಾರೆ. ಸೊ ಆಟೋನಲ್ಲೇ ಹೋಗೋದು ಒಂಥರ ಡಿಫ್ರೆಂಟೇ ಮಜಾ. ರಿಲಯನ್ಸ್ನಲ್ಲಿ ಬಂದಿದ್ದೀವಿ ಈಗ. ಸೊ ಬಾಬು ಎಲ್ಲ ಡ್ರೈ ಫ್ರೂಟ್ಸ್ ನೋಡ್ತಾ ಇದ್ದಾಳೆ, ಏನು ಸಿಗ್ತಾ ಇದೆ ಆ ಕಡೆ ಈ ಕಡೆ ಚೆಕ್ ಮಾಡ್ತಾ ಇದ್ದಾಳೆ. ನಮ್ಮಮ್ಮ ಕೂಡ ಬ್ಯುಸಿ ಇದ್ದಾರೆ ರೇಷನ್ ತಗೊಳ್ಳೋದ್ರಲ್ಲಿ. ಸೊ ಬಾಬು ಅಮ್ಮ ಜೊತೆ ಆ ಕಡೆ ಈ ಕಡೆ ಸುತ್ತಾಡಿ ಹಠ ಮಾಡ್ತಾ ಇದ್ದಾಳೆ. ಅವಳಿಗೆ ಏನೋ ತಿಂಡಿ ಇಲ್ಲಾಂದ್ರೆ ಏನಾದರೆ ಬೇಕು.
ಸೊ ಮನೆಗೆ ಬಂದುಬಿಟ್ಟಿದ್ದೀವಿ. ಬಾಬು ಈಗ ಜೋಕಾಲಿನಲ್ಲಿ ಆಟ ಆಡ್ತಾ ಇದ್ದಾಳೆ. ಸೊ ಜೋಕಾಲಿನಲ್ಲಿ ಕೂತ್ಕೊಂಡು ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಸೊ ಅವಳಿಗೋಸ್ಕರ ಒಂದು ಗನ್ ತಂದಿದ್ದೀವಿ ನಾವು. ಇದು ರಿಲಯನ್ಸಲ್ಲೇ ನಾವು ಪರ್ಚೇಸ್ ಮಾಡಿದ್ದೀವಿ. ಒನ್ ಫಾರ್ಟಿ ನೈನ್ ರುಪೀಸ್ ಇತ್ತು. ಸೊ ಇದು ಗನ್, ಅದ್ರ ಜೊತೆ ಒಂದು ಫೋಮ್ ಬುಲೆಟ್ ಬರ್ತದೆ. ಸೊ ಇದು ಓಪನ್ ಮಾಡಿ ನಾನು ಶೋ ಮಾಡ್ತೀನಿ. ಆ ಫೋಮ್ಗೆ ಗನ್ ಒಳಗಡೆ ಇನ್ಸರ್ಟ್ ಮಾಡಿ ರಾಡ್ ಥರ ಇರ್ತದೆ, ಅದು ಪುಲ್ ಮಾಡಬೇಕು. ಆಮೇಲೆ ಶಾರ್ಟ್ ಮಾಡಿದ್ರೆ ಇದು ಒಳ್ಳೆ. ನಾನಿದು ಶೋಕೇಸ್ ಮೇಲೆ ಟ್ರೈ ಮಾಡಿದೆ, ಶೋಕೇಸ್ಗೆ ಹೋಗಿ ಇದು ಸ್ಟಿಕ್ ಆಗಿಬಿಡ್ತದೆ. ಸೊ ಒಳ್ಳೆ ಕ್ವಾಲಿಟಿ. ಇದು ನಮ್ಮ ಅಡಿಕೆ ತೋಟದ್ದು ಒಂದು ಅಡಿಕೆದು ಒಂದು ಪೀಸ್. ಸೊ ನಾನಿದು ಎಲ್ಲ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿ ನಿಮಗೆ ಒಳಗಡೆ ಅಡಿಕೆ ಶೋ ಮಾಡ್ತೀನಿ. ನೋಡಿ ಗೈಸ್, ಇದು ಅಡಿಕೆ ಈಗ ಆಚೆ ತೆಗೆದಿದ್ದೀನಿ, ಇದು ನೋಡ್ಬೋದು ನೀವು, ಚೆನ್ನಾಗಿದೆ ಅಲ್ಲ. ಇದು ಮಲ್ಪೆ ಬೀಚಿಂದ ನಾವು ಪರ್ಸ್ ತಂದಿದ್ದೀವಿ ಬಾಬುಗೆ. ಸೊ ಅವಳಿಗೆ ಇದು ಪರ್ಸ್ ಬೇಕಿತ್ತು, ಸೊ ಅವಳು ಪರ್ಚೇಸ್ ಮಾಡಿಬಿಟ್ಲು ಅಲ್ಲಿ. ಸೊ ಬಾಬು ಕೂಡ ಚೆಕ್ ಮಾಡ್ತಾ ಇದ್ದಾಳೆ, ಇದು ಅಡಿಕೆದು ನೋಡಿ ಯಾವ ಥರ ತೆಗಿ ಟ್ರೈ ಮಾಡ್ತಾಳೆ. ನಾವೀಗ ಬಸ್ ಸ್ಟಾಪ್ಗೆ ಬಂದಿದ್ದೀವಿ. ಸೊ ಆಲ್ಮೋಸ್ಟ್ ನಮ್ಮ ಊರಿಗೆ ಒಂದು ವಾರ ಇದ್ದಿದ್ದಿ ಇದ್ದಿದ್ದೀವಿ ನಾವು. ಸೊ ಇಲ್ಲಿಂದ ಈಗ ಒಂದು ಅರ್ಧ ಗಂಟೆನಲ್ಲಿ ಬಸ್ ಇದೆ. ಬಸ್ ನಮಗೆ ಸಿಕ್ಕಿದೆ, ನಾವೀಗ ಹೊರಟಿದ್ದೀವಿ. ಮಳೆ ಬರೋ ಥರ ಇದು ಕಂಡೀಷನ್ ಆಗಿದೆ. ಸೊ ಸ್ವಲ್ಪ ಬಿಸಿಲು ಮಳೆ. ಸೊ ಈ ಕಡೆ ನಾವು ಈಗ ಒಂದು ಸ್ಟಾಪ್ ಇಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಐದು ನಿಮಿಷ ವೇಟ್ ಆಗ್ತದೆ ಬಸ್, ಮತ್ತು ಇಲ್ಲಿಂದ ಮತ್ತೆ ಪ್ರಯಾಣ ಮಾಡ್ತೀವಿ. ಸೊ ಇದು ಆಗುಂಬೆ ಘಾಟಿನಲ್ಲಿ ಈಗ ಟ್ರಾವೆಲ್ ಮಾಡ್ತಾ ಇದ್ದೀವಿ ನಾವು. ಫುಲ್ ಆಗುಂಬೆ ಘಾಟಿ ಅಂದರೆ ಫುಲ್ ಟರ್ನಿಂಗ್ ಬರ್ತದೆ, ತುಂಬ ಸುತ್ತು ಸುತ್ತು ರೋಡ್ ಇದೆ. ಆಮೇಲೆ ಇಲ್ಲಿ ಮಳೆ ಬಂದು ಹೋಗಿತ್ತು ಆಲ್ರೆಡಿ. ಒಳ್ಳೆ ಫಾರೆಸ್ಟ್ ಬ್ಯೂಟಿಫುಲ್ ವ್ಯೂ ಈ ಕಡೆಯಿಂದ ಹೋದರೆ.
ನೋಡಿ ಗೈಸ್, ಯಾವ ಥರ ಟರ್ನಿಂಗ್ ಇದೆ ಇದು, ಹೆವಿ ಟರ್ನಿಂಗ್ ಇಲ್ಲಿಂದ ಟರ್ನ್ ಮಾಡುವಾಗ. ಮತ್ತು ಫ್ರಂಟಿಂದ ಗಾಡಿ ಕೂಡ ಬರ್ತಾ ಇದ್ರೆ ಅಂದರೆ ತುಂಬ ಕಷ್ಟ ಆಗ್ತದೆ. ಇದು ನೋಡಿ ಸನ್ಸೆಟ್ ವ್ಯೂ ಇಲ್ಲಿಂದ. ನೋಡಿ, ಇಲ್ಲಿ ಎಲ್ಲರೂ ಟ್ರಾವೆಲ್ಸ್ ಯಾರು ಬರ್ತಾರೆ ಟೂರಿಸ್ಟ್, ಇಲ್ಲಿಂದ ಸನ್ಸೆಟ್ ವ್ಯೂ, ಸನ್ರೈಸ್ ಮತ್ತು ಇಲ್ಲಿಂದ ಚೆನ್ನಾಗಿ ತುಂಬ ಆಸಮ್ ಆಗಿರ್ತದೆ ನೋಡಲಿಕ್ಕೆ. ಮತ್ತು ಇದು ಸೀತಾ ನದಿ, ಇಲ್ಲಿ ಬೋಟಿಂಗ್ ಮಾಡ್ತಾರೆ. ಸೊ ಇದು ನಮ್ಮ ಊರಿಗೆ ಟಚ್ ಆಗಿದ್ದೀವಿ. ಇಲ್ಲಿ ಸಿದ್ದೇಶ್ವರ ಬೆಟ್ಟದ ವ್ಯೂ ತೋರಿಸ್ತಾ ಇದ್ದೀನಿ. ಬೆಟ್ಟ ಮೇಲೆ ಒಂದು ಶಿವ ದೇವಸ್ಥಾನ ಇದೆ. ಈಗ ನಮ್ಮ ಮಾಮಿ ಕೂಡ ಬಂದಿದ್ದಾರೆ, ಮತ್ತು ಮಾಮ ಕೂಡ ಬಂದಿದ್ದಾರೆ ಮನೆಗೆ. ನಮಗೆ ನೋಡಿ ಅವರಿಗೆ ತುಂಬ ಖುಷಿ ಆಯಿತು. ಸೊ ಈಗ ಇಲ್ಲಿ ನಾವು ಫ್ರೀಯಾಗಿ ಸ್ವಲ್ಪ ಹೊತ್ತು ಇಲ್ಲಿ ಅಂಗಣನಲ್ಲಿ ಎಲ್ಲರೂ ಕೂತಿದ್ದೀವಿ, ಸ್ವಲ್ಪ ಮಾತಾಡ್ತಾ ಇದ್ದೀವಿ. ಮತ್ತು ನಾನು ಮೇಲೆ ನೋಡ್ತಾ ಇದ್ದೆ, ಇದು ಏನು ಮಳೆ ಬರೋದು ಸಿಚುವೇಶನ್ ಆಗ್ತಾ ಇದೆ, ಜೋರು ಗಾಳಿ ಬರಲಿಕ್ಕೆ ಚಾಲು ಆಯಿತು. ನೋಡಿ ಗೈಸ್, ಮರ ಹೆಂಗೆ ಫುಲ್ ಗಾಳಿಯಿಂದ ಇದು ಆಗ್ತಾ ಇದೆ, ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತು. ಈಗ ಸ್ವಲ್ಪ ಹೊತ್ತಿನಲ್ಲಿ ನಿಮಗೆ ಮಿಸ್ಟರ್ ಅಭಿ ಲಾಫಿಂಗ್ ಕಿಂಗ್ದು ಲಾಸ್ಟ್ ವೀಡಿಯೋನೇ ನಿಮಗೆ ಹೇಳಿದೆ, ಇವ್ರದ್ದು ಲಾಫಿಂಗ್ ಒಂದು ನಾನು ರೆಕಾರ್ಡ್ ಮಾಡಿಸ್ತೀನಿ.
ಎಲ್ಲೇದು ಎಲ್ಲೇದ ಫಂಕ್ಷನ್ ಇತ್ತೇನೆ ಅಂತಂದಿಲ್ಲ.
ಬೇಡ ಬಾವ.
ಬೇಡ ಬಾ. ಮಾಡಿ ಮತ್ತೆ ಕಡೆಗ್ಲ.
ಅಂದಿ ಒಂದು ಪರಿದು ಮಾರ್ರೆ.
ಆಮೇಲೆ ಮಾಡಿ ಮತ್ತೆ ಬರ್ತಾನಲ್ಲ, ಮತ್ತೆ ಆಮೇಲೆ.
ಹೌದು, ಆಮೇಲೆ ಚಂದಾಗಿ ಬರ್ತೀನಿ. ಫುಲ್ ತೆಗೆದಿದ್ದಾರೆ.
ಸೊ ನಮ್ಮ ಮಾಮ ಇಲ್ಲಿ ಒಂದು ಮೀನು ಹಿಡ್ಕೊಂಡು ಬಂದಿದ್ರು. ಸೊ ಅವ್ರು ಒಳ್ಳೆ ಫಿಶರ್ ಮ್ಯಾನು. ಇದು ನೋಡಿ, ಚಿಕ್ಕಮ್ಮ ಮತ್ತು ಬಾಬು ಇಬ್ಬರು ಕೂತ್ಕೊಂಡು ಒಲೆ ಹತ್ರ, ಅವರಿಗೆ ಇಬ್ರಿಗೆ ಚಳಿ ಆಗ್ತಾ ಇದೆ. ನಾನು ದೇವರಿಗೆ ಹೂ ತಂದಿದ್ದೆ ಆಚಿಂದ. ಸೊ ನಮ್ಮ ಬಾಬು ಏನು ಅನ್ಕೊಂಡು ನಾನು ಅಮ್ಮಗೆ ಹೂ ಕೊಡ್ತೇನೆ, ಅವ್ರು ತುಂಬ ನಗಾಡ್ತಾ ಇದ್ಲು ನೋಡ್ಕೊಂಡು. ಸ್ವಲ್ಪ ನಾವು ಫ್ರೆಶ್ ಅಪ್ ಆಗೋಣ, ಆಚೆ ಸ್ವಲ್ಪ ಏನೋ ಗೋಬಿ ಮಂಚೂರಿ ತಿನ್ನೋಣ. ನನಗೆ ಗೋಬಿ ಮಂಚೂರಿಯನ್ ತುಂಬ ಇಷ್ಟ. ಸೊ ನಾವೆಲ್ಲವೂ ಸೇರ್ಕೊಂಡು ಆಚೆ ಬಂದಿದ್ದೀವಿ. ಸೊ ಗೋಬಿ ಮಂಚೂರಿಯನ್ ತಿನ್ನಾದ್ಮೇಲೆ ಫೈನಲಿ ನಾವು ಮನೆ ಕಡೆ ಹೊರಟಿದ್ದೀವಿ. ಸೊ ಮಾರ್ನಿಂಗ್ ಆಗಿ ಬಿದ್ದೆ. ಈಗ ರಾತ್ರಿ ತುಂಬ ಮಳೆ ಬಂದಿತ್ತು, ಜೋರು ಮಳೆ ಇತ್ತು. ಸೊ ಬಾಬು ಕೂಡ ನೋಡಿ ಅವ್ರ ಅಜ್ಜಿಗೆ ಕರೀತಾ ಇದ್ಲು. ಇಲ್ಲಿ ಲವ್ ಬರ್ಡ್ ಹಕ್ಕಿ ಬಾಬುದು ಅಣ್ಣ ಒಂದು ಪರ್ಚೇಸ್ ಮಾಡಿದ್ದ. ಸೊ ಅದಕ್ಕೆ ಇವಳು ತಿಂಡಿ ಕೊಡ್ತಾ ಇದ್ದಾಳೆ. ಈಗ ಸ್ವಲ್ಪ ಹೊತ್ತಿನಲ್ಲಿ ದಸರಾದು ವೈಬ್ ಸ್ಟಾರ್ಟ್ ಆಗ್ತದೆ. ನೀವು ನೋಡ್ಬೋದು ಹುಲಿ ಡ್ಯಾನ್ಸ್ ಈಗ ಆಗ್ತದೆ ಒಂದು ಶಾರ್ಟ್.
ಇಲ್ಲಿ ದಸರಾ ಅಂದರೆ ಫುಲ್ ಗ್ರ್ಯಾಂಡಾಗಿ ಇರ್ತದೆ, ಜೋರಾಗಿ ಮಾಡ್ತೀವಿ. ಆಮೇಲೆ ದೇವಸ್ಥಾನ ಬಂದಿದ್ದೀವಿ. ಇದು ಮಾರಿಕಾಂಬೆ ದೇವಸ್ಥಾನ. ಇಲ್ಲಿ ಬಂದು ನಾವು ಆ, ಪೂಜೆ ಮಾಡಿ ನೆಕ್ಸ್ಟ್ ನಾವು ರಾಮೇಶ್ವರ ದೇವಸ್ಥಾನ ಹೊರಡ್ತೀವಿ ಇಲ್ಲಿಂದ. ಸೊ ನಮ್ಮ ಪೂಜೆ ಆಗಿದೆ. ಸೊ ರಾಮೇಶ್ವರ ದೇವಸ್ಥಾನ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಕೂಡ ನಾವು ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಪಾರ್ಕ್ ಅಲ್ಲಿ ಹೋಗ್ತೀವಿ ಒಂದು ಕಡೆ. ಇದು ತುಂಗಾ ನದಿ ಹರಿತಾ ಹರಿಯುವಾಗ ಒಂದು ದೃಶ್ಯ ನೋಡಿ ಗೈಸ್, ಎಷ್ಟು ಬ್ಯೂಟಿಫುಲ್ ಇದೆ ಅಲ್ಲ. ಸೊ ಪಾರ್ಕ್ಗೆ ಬಂದಿದ್ದೀವಿ ಈಗ. ಪಾರ್ಕ್ ಇಲ್ಲಿ ನಾವು ಬಂದಮೇಲೆ ಹನಿ ಹನಿ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಇಲ್ಲಿ ಸ್ವಲ್ಪ ಹೊತ್ತು ನಾವು ಇಲ್ಲಿ ಮಳೆ ನಿಂತದ್ದು ವೇಟ್ ಮಾಡ್ತಾ ಇದ್ದೀವಿ. ಬಾಬು ಕೂಡ ನೋಡ್ತಾ ಇದ್ಲು, ಆಚೆ ಮಳೆ ಬರ್ತಾ ಇದೆಲ್ಲ. ಸೊ ಅವಳಿಗೆ ಜೋಕಾಲಿನೆಲ್ಲ ಆಟ ಆಡ್ಲಿಕ್ಕೆ ಆ, ಇದು ಆಗ್ತಾ ಇತ್ತು ಸ್ವಲ್ಪ ಅಲ್ಲಿ ಆಟ ಆಡೋಣ. ಸೊ ನೋಡಿ ಗೈಸ್, ಯಾವ ಥರ ಮಳೆ ಬಂದು ಹೋಗಿದೆ. ಸೊ ನಾನು ಕೂಡ ಸಮ್ ಫೋಟೋ ಶೂಟ್ ಆಗ್ತಾ ಇದೆ ಇಲ್ಲಿ. ಸೊ ಫೋಟೋ ಶೂಟ್ ಆದಮೇಲೆ ನಾವು ಬಾಬು ಕಡೆ ಹೊರಡ್ತೀವಿ ಈಗ. ಬಾಬು ಜೋಕಾಲಿ ಆಟ ಆಡ್ತಾ ಇರ್ತಾಳೆ. ಬಾಬುದ ಅಮ್ಮ ಕೂಡ ಜೋಕಾಲಿ ಆಟ ಆಡ್ಲಿಕ್ಕೆ ಹೋದ್ರು, ಬಾಬು ಟೀಟೆ ಮಾಡ್ತಾಳೆ. ಈಗ ನಾವು ಬಟ್ಟೆ ಶಾಪಿಂಗ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಇಲ್ಲಿ ಬಾಬುದು ಬರ್ಡೇಗೆ ಒಂದು ಅವ್ರ ಅಜ್ಜಿ ಒಂದು ಡ್ರೆಸ್ ಪರ್ಚೇಸ್ ಮಾಡ್ತಾಳೆ. ಬಟ್ಟೆ ಶಾಪಿಂಗ್ ಆದಮೇಲೆ ನಾವು ಸ್ವಲ್ಪ ಹೋಟೆಲ್ಗೆ ಬಂದು ಸ್ವಲ್ಪ ಏನಾದರೆ ತಿನ್ನೋಣ ಅಂತ ಬಂದಿದ್ದೀವಿ. ಸೊ ಬಾಬುದು ಫೇವ್ರೆಟ್ ದೋಸೆ.
ಮತ್ತು ನಾನು ಟೀ ಕುಡಿಯುವಾಗ ಅವಳಿಗೆ ಸ್ವಲ್ಪ ನೋಡಿ ಹೆಂಗೆ ಅವ್ರು ರಿಯಾಕ್ಷನ್ ಕೊಡ್ತಾಳೆ ಟೀ ಟೀ ಕುಡಿಯುವಾಗ. ಸೊ ಹೋಪ್ ಗೈಸ್ ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಿಲ್ then ಸಿಕ್ಕಣ ನೆಕ್ಸ್ಟ್ ಇನ್. ಬಾಯ್.